ಯೋಗಿನಿ ಏಕಾದಶಿಯ ಹಾರ್ದಿಕ ಶುಭಾಶಯಗಳು. Hiriyarakiriyara jagattu youtube ಚಾನಲ್ನ ಎಲ್ಲ ಪ್ರೇಕ್ಷಕರಿಗೆ ಸ್ವಾಗತ. ಇಂದು ನಮ್ಮ ಮನೆಯಲ್ಲಿ ನಮ್ಮ ಮನೆಯವರು, ನಮ್ಮ ಸಂಬಂಧಿಕರು ಎಲ್ಲರೂ ಸೇರಿ ಗುಡ್ಡಾಪುರ ದಾನಮ್ಮ ದೇವಿಗೆ ಹೋಗಿದ್ದಾರೆ. ಆದ ಕಾರಣ ಏಕಾದಶಿಯ ಉಪವಾಸ ನಾವು ಕಟ್ಟ ಮಾಡುವುದಿಲ್ಲ. ಸಾಬುದಾನಿ ಮಾಡುವುದಕ್ಕೋಸ್ಕರ ಬಟಾಟಿಯನ್ನು ತೊಳೆದುಕೊಂಡು ತೆರೆಯುತ್ತಿದ್ದೇನೆ. ತಾಯಿ ಹಾಗೂ ನಾನು ಸೇರಿ ಸಾಬುದಾನಿ ಒಗ್ಗರಣೆ ಮಾಡಿ ಸ್ವೀಕರಿಸಿದ್ದು ಹಾಗೂ ನಮ್ಮ youtube ಚಾನಲ್ನ ಎಲ್ಲ ಪ್ರೇಕ್ಷಕರಿಗೂ ತಿಳಿಸಿ ಅದನ್ನೇ ಪ್ರಸಾರ ಮಾಡೋಣ ಎಂದು ಬಿಡುತ್ತಿರುವುದು. ಎಲ್ಲರಿಗೂ ನಮಸ್ಕಾರ. ರಾತ್ರಿಯೇ ಸಾಬುದಾನಿ ನೆನೆ ಹಾಕಿಕೊಂಡು ಇಟ್ಟಿದ್ದೆವು. ಬೆಳಿಗ್ಗೆ ಅಂದರೆ ವಿಷ್ಣು ದೇವನ ಭಕ್ತರು ಏಕಾದಶಿ ದಿನ ಬ್ರಾಹ್ಮಣರು ಕಾಯಮ ತಿನ್ನುವುದಿಲ್ಲ. ನಾವು ಏಕಾದಶಿ ದಿನ ಒಂದು ದಿನವಾದರೂ ಈರುಳ್ಳಿ ಹಾಗೂ ಬೆಳ್ಳುಳ್ಳಿಯನ್ನು ಸೇವಿಸಬಾರದು ಎಂದು ಬಟಾಟಿಯನ್ನು ತೊಳೆದು ತುರಿ ಮಾಡಿಕೊಂಡು ಅದನ್ನು ಒಗ್ಗರಣೆ ಕೊಟ್ಟಗೆ ಬಳಸಿದರಾಯಿತು ಎಂದು ತೊಳೆದುಕೊಳ್ಳುತ್ತಿದ್ದೇವೆ. ಒಂದು ಬಿಟ್ಟು ಎರಡು ಬಾರಿ ತೊಳೆದಿದ್ದೇನೆ. Hiriyarakiriyara jagattu youtube ಚಾನಲ್ನಲ್ಲಿ ಅಡುಗೆ ಚಿತ್ರೀಕರಣ ಮಾಡುತ್ತಿರುವುದು ಇದೇ ಮೊದಲನೇ ಬಾರಿ. ಏನಾದರೂ ತಪ್ಪು ತಡೆ ಆಗಿದ್ದರೆ ಕ್ಷಮಿಸಬೇಕಾಗಿ ವಿನಂತಿ. ತಾಯಿಯು ಬಹಳ ದಿನಗಳ ನಂತರ ಅಂದರೆ ಮೇಲಿಂದ ಮೇಲೆ ಮಾಡುತ್ತಾಳೆ, ಏನಾದರೂ ಅವಶ್ಯಕತೆ ಇದ್ದಾಗ. ಈಗ ಇಂದು ಸಾಬುದಾನಿ ಮಾಡಿ ಕೊಡುತ್ತಿರುವುದು.
ನಮಸ್ಕಾರ Hiriyarakiriyara jagattu youtube ಚಾನಲ್ಗೆ. ಸಾಬುದಾನಿ ನಿನ್ನೆ ನೆನೆ ಹಾಕ್ಕೊಂಡಿದ್ದು ರೀ. ಕೊತ್ತಂಬರಿ, ಕರಿಬೇವು, ಉಳ್ಳಾಗಡ್ಡಿ ಹಾಕಂಗಿಲ್ಲ. ಅದ್ರ ಸಲುವಾಗಿ ಬಟಾಟಿ ತುರಿಯನ್ನು ಮಾಡ್ಕೊಂಡೇವ್ರಿ. ಬಟಾಟಿ ತೊಳೆದ ಕ್ಯಾರ ಹೆರಿಚೆ, ಆಮೇಲೆ ಮೆಣಸಿನ್ಕಾಯಿ, ಜೀರಿಗೆ, ಸಾಸ್ಮಿ, ಅರಿಶಿನ ಹಾಗೂ ಸೇದರ್ ಲೋನ ಅಂದ್ರೆ ಉಪವಾಸ ಉಪ್ಪು. ಈಗ ಮಾಡೋಣ.
ಗ್ಯಾಸ್ ಸ್ಟೋವ್ ಚಾಲೂ ಮಾಡಿ ಅದರ ಮೇಲೆ ಕಡಾವಂಗಿ ಇಟ್ಟು ಎಣ್ಣೆ ಹಾಕಿಕೊಳ್ಳೋಣ. ನಮ್ಮ Hiriyarakiriyara jagattu youtube ಚಾನಲ್ನ ಮೊದಲನೇ ಪ್ರಯತ್ನವಾಗಿದೆ. ಅಡುಗೆ ಕಾರ್ಯಕ್ರಮಗಳನ್ನು ಚಿತ್ರೀಕರಣ ಮಾಡಿ ಬಿಡುತ್ತಿರುವುದು. ಯಾವ್ಯಾವ ಸಂದರ್ಭದಲ್ಲಿ ಏನೇನು ಆಗಬೇಕು ಅದು ದೇವರ ಕೃಪೆಯಾಗಿರುತ್ತದೆ. ಹಾಗೂ ನೀವು ನಮ್ಮ ಚಾನಲನ್ನು ನೋಡಿ ಪ್ರೋತ್ಸಾಹಿಸಬೇಕಾಗಿ ವಿನಂತಿ.
ಎಣ್ಣೆ ಕಾದೈತಿಲ್ಲ ಅಂತೇಳಿ ನೋಡಾಕ ಜೀರಿಗೆ ಮತ್ತು ಸಾಸ್ಮೆ ಹಾಕಿದ್ದೇನೆ ರೀ. ಜೀರಿಗೆ, ಸಾಸಿವೆ ಹಾಕಿ ಬಂದ್ ಮಾಡೇನ್ರಿ.
ಕರಿಬೇವು ಎಣ್ಣೆ ಕಾದ ನಂತರ ಜೀರಿಗೆ ಸಾಸ್ವೆ ಹಾಕೀನಿ ಹಾಗೂ ಕರಿಬೇವು ಹಾಕೀನಿ ರೀ. ಬಟಾಟಿ ತುರಿದು ಪುಡಿ ತುರಿ ಮಾಡ್ಕೊಂಡಿದ್ದು ಅದನ್ನು ಹಾಕೇನಿ ರೀ. ಅದನ್ನು ಸ್ವಲ್ಪ ಎಣ್ಣೆಯಾಗ ಕಲಿಸ್ಕ್ಯಾರ. ನಮ್ಮದು ಮೊದಲ ಪ್ರಯತ್ನ. ಮತ್ತು ಬಟಾಟಿನೂ ಜಿಗುಟಾಕೈತ್ರಿ, ಸಾಬುದಾನಿನೂ ಬಿಸಿ ಮಾಡೋಣ, ಅದು ಸ್ವಲ್ಪ ಜಿಗುಟಾಗ್ತೈತ್ರಿ. ಏಕಾದಶಿ ಸಲುವಾಗಿ ಒಟ್ಟು ನಾವೇನು ಕರೆಕ್ಟಾಗಿ ಉಪವಾಸ ಮಾಡೋಂಗಿಲ್ಲ, ಅದಕ್ಕೆ ಸ್ವಲ್ಪ ಉಪಹಾರ ಮಾಡಿದ್ರೆ ಆತಂತೇಳಿ ಮಾಡತ್ತೀವಿ ರೀ. ಇದಕ್ಕೆ ನಮ್ಮ ತಾಯಿಯವರ ಸಂಪೂರ್ಣ ಬೆಂಬಲದಿಂದ ಮಾಡಿದ್ದೇನೆ. ಧನ್ಯವಾದಗಳು. ಸಾಬುದಾನಿಗೆ ಉಪವಾಸ ಉಪ್ಪು ಹಾಕಿದಳು ತಾಯಿ. ಪ್ರಮಾಣ ನನಗೆ ಗುರುತಾಗೋದಿಲ್ಲ ಅಂತೇಳಿ ಅವ್ರಿಗೆ ಹಾಕಕ್ಕೆ ಹೇಳೀನಿ.
ಚಹಾ ಸಕ್ಕರೆನೂ ಸ್ವಲ್ಪ ಹಾಕಿದೇವ್ರಿ. ಮತ್ತು ಉಪವಾಸ ಉಪ್ಪು ಸೇದರ್ಲೋನ.
ಈಗ ಒಂದು ವರ್ಷ ಆತ್ರಿ ನಾವು ಮಂತ್ರಾಲಯಕ್ಕೆ ಅಂದ್ರೆ ಮತ್ತು ಪದೇ ಪದೇ ಹೋಗ್ತಿದ್ವು. ಹೋದ ವರ್ಷ ಒಂದು ವರ್ಷದ ಹಿಂದೆ ಮಂತ್ರಾಲಯಕ್ಕೆ ಹೋಗಿ ಬಂದ ಮೇಲಿಂದ ನಮ್ಮ ಅಣ್ಣ ನಾವು ಏಕಾದಶಿ 15 ದಿವ್ಸಕ್ಕೊಮ್ಮೆ ಉಪವಾಸ ಮಾಡೋಕೆ ಪ್ರಾರಂಭ ಮಾಡಿದೇವೆ ರೀ. ಭಾಳಷ್ಟು ಜನ ಕೇಳ್ತಾರು ಯಾಕೆ ಮಾಡ್ತೀರಿ ಅಂತ. ಏನೋ ನಮ್ಮ ಭಕ್ತಿ ರೀ. ಮತ್ತು ಹಿರಿಯರು ಹೇಳಿದಾರಲ್ಲ, ವಾರಕ್ಕೊಂದು ಉಪವಾಸ ಮಾಡಿದ್ರೆ ಒಳ್ಳೆ ಶರೀರ ಅಂದ್ರೆ ಅದಕ್ಕೊಂದು ಸ್ವಲ್ಪ ಆರಾಮ ಸಿಗ್ತೈತಿ, ಆದ್ರೆ ಯಾವುದೇ ಥರ ಅನಾರೋಗ್ಯ ಆಗೋದಿಲ್ಲ ಅಂಥೇಳಿ ನಮ್ಮ ಕೈಲಾದಷ್ಟು ದೈವ ಭಕ್ತಿ ಮತ್ತು ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟ ಚಟುವಟಿಕೆಗಳು, ವ್ಯಾಯಾಮ, ವಾಕಿಂಗ, ಯೋಗ, ಒಟ್ಟು ಏನು ಆಗ್ತೈತಿ ನಡಿಗೆ ಅಂತ ಮಾಡ್ಕೊತ ಹೋಗೋದ್ರಿ. ಒಟ್ಟು ಎಲ್ಲದರಲ್ಲೂ ನಾ ಏನು ದೊಡ್ಡ ಭಾಳ ಕಲ್ತವಲ್ಲ, ಅಷ್ಟು ನನಗಿದು ಮಾಹಿತಿ ಅಷ್ಟು. ಮತ್ತು ನನಗೆ ಅಲ್ಪ ಸ್ವಲ್ಪ ಮಾಹಿತಿ ಇದ್ದರೂ ಅದು ನನ್ನ ಹಿರಿಯರ ಒಡನಾಟದಿಂದನ ಅಂಥೇಳಿ ನಾ ಹೇಳಕ್ಕೆ ಹೆಮ್ಮೆ ಪಡ್ತೇನೆ. ಹಿರಿಯರ ಜೊತೆ ಕಾಲ ಕಳೆಯೋದು ನಿಮಗೆ ಸಿಕ್ಕರೆ ಒಟ್ಟು ತಪ್ಪಿಸ್ಕೊಳಕ್ಕೆ ಹೋಗಬೇಡ್ರಿ. ಅವ್ರ ಅನುಭವನ ಕೇಳಿರಿ. ಅವ್ರ ಆದಷ್ಟು ಅವ್ರು ನೋಡಿದಷ್ಟು ಮಳೆಗಳನ್ನು ನಾವು ನೋಡಿರೋದಿಲ್ಲ. ಅವ್ರಿಗೆ ಆದ ಅನುಭವ ನಮಗೆ ದೊಡ್ಡ ಪಾಠ ಅಂಥೇಳಿ ನಾ ಹೇಳಕ್ಕೆ ಇಷ್ಟಪಡ್ತೇನೆ ರೀ. ಧನ್ಯವಾದ. ಶುಭ ದಿನ. ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲೂ ದೇವರನ್ನು ನೋಡೋಣ. ನಿಮ್ಮ ಪ್ರೀತಿಯ ಋಣದ ಸಾಲಗಾರ ನಾನು ಅಂತ ಹೇಳುತ್ತಾ ನಿಮ್ಮ Hiriyarakiriyara jagattu YouTube channel ನೋಡಿ ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ನಮ್ಮ ಅಂದಿಲ್ಲ ಅಂದರೆ ಎಂತಾದ್ರೂ ನಿಮ್ಮದು ಇದ್ದಂಗ್ರಿದ. ನಿಮ್ಮ ಸಂಪೂರ್ಣ ಬೆಂಬಲ ನಮಗಿರಬೇಕು. ತಾಯಿಯವರಿಗೆ ಧನ್ಯವಾದಗಳು.
ವಿನಾಯಕ ಚಂದು ತಿನ್ನೋದು.
ಏಕಾದಶಿ ನಿಮಿತ್ತ ಸಾಬುದಾನಿ ಮಾಡಿರುವ ತಾಯಿ ಧನ್ಯವಾದಗಳು.